ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ನ ಕೆಲವು ಏರಿಯಾಗಳನ್ನ ನಾನು ಸುಮ್ಮನೆ ಕಣ್ಣಲ್ಲಿ ಒಂದು ರೌಂಡ್ ನೋಡ್ಕೊಂಡ್ ಬರೋಕ್ಕೆಲ್ಲ ಮಾಡಿದ್ದೀನಿ. ಆಮೇಲೆ ಹೊಸ್ದಾಗೆ ಕೆಲವು ಅರ್ಬನ್ ಲೋಕಲ್ ಬಾಡೀಸ್ ಎಲ್ಲ ಹೊಸ್ದಾಗೆ ನನಗೆ ಸೇರಿದೆ. ನಾಳೆ ಅವ್ರದ್ದೆಲ್ಲ ಮೀಟಿಂಗ್ ಕರೆದಿದ್ದೀನಿ. ಮೀಟಿಂಗ್ ಕರೆಯಕ್ಕಿಂತ ಮುಂಚಿತವಾಗಿ ನಾನೇ ಕಣ್ಣಲ್ಲಿ ಸ್ವಲ್ಪ ನೋಡಬೇಕು, ಒಂದು 2 ಅವರ್ಸ್ ಒಂದು ರೌಂಡ್ ಮಾಡ್ಕೊಂಡು ಆಫೀಸರ್ಸ್ ಕರ್ಕೊಂಡೋಗಿ ಏನೇನು ಅಂತೇಳಿ ಅದಕ್ಕೆ ನೋಡೋಕ್ಕೆ ಹೊರಟಿದ್ದೀನಿ. ಎರಡನೇದು, ಕೆಲವು ಏರಿಯಾಸ್ನ ಆ್ಯಡ್ ಮಾಡೋಂಥ ಸಂದರ್ಭ ಕೂಡ ಇದೆ ಮುಂದಕ್ಕೆ. ಅದಕ್ಕೆ ಈಗೇನು ಮೊದಲು BS Patil ಅವರ ಕಮಿಟಿ ಇತ್ತು, ಅವ್ರಿಗೆ ನಾನು ಮತ್ತೆ ಬೆಂಗಳೂರಿಗೆ ಯಾವುದಾದ್ರು GBAಗೆ ಆ್ಯಡ್ ಮಾಡಬೇಕಾಗ್ತದೆ, ಎಲ್ಲೆಲ್ಲಿ ಮುಂದಕ್ಕೆ ಅಂತೇಳಿ ಅದಕ್ಕೆ ಒಂದು ರಿಪೋರ್ಟ್ ರೆಡಿ ಮಾಡಿ ಅಂತ ಕೂಡ ನಾನು ಹೇಳಿದ್ದೀನಿ. ರಿಪೋರ್ಟ್ ರೆಡಿ ಮಾಡ್ಬೇಕಾದ್ರೆ ಎಲ್ಲ ಜನಪ್ರತಿನಿಧಿಗಳ, MLAಗಳ ಹತ್ರ ಎಲ್ಲ ಮಾತಾಡಬೇಕು, MPಗಳ ಹತ್ರ ಮಾತಾಡಬೇಕು, ಸಾರ್ವಜನಿಕರ ಹತ್ರ ಮಾತಾಡಬೇಕು, ಎಲ್ಲ ಮಾತಾಡ್ಬಿಟ್ಟು ಆಮೇಲೆ ಕೆಲವೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ ಇರ್ತಾರೆ, ಅವರು ಹತ್ರ ಕೂಡ ಎಲ್ಲ ಮಾತಾಡಿ ತೆಗೆದುಕೊಂಡು ಬನ್ನಿ ಅಂತ ಅವ್ರಿಗೂ ಕೂಡ ಹೇಳಿದ್ದೀವಿ. ಸೊ ಆ ಕೆಲಸದಲ್ಲಿ ನಾವೆಲ್ಲ ತೊಡಗಿದ್ವಿ.
Sir, even Electronic City, Bommasandra also in Gram Panchayat.
ಹೌದು, Electronic city also, electronic city ಇರ್ಬೋದು, ಅದಕ್ಕಿಂತ ಮುಂಚಿತವಾಗಿರ್ಬೋದು, ನಮ್ಮ ವೈಟ್ ಫೀಲ್ಡ್ ಇರ್ಬೋದು, ಅದಕ್ಕಿಂತ ಮುಂಚಿತವಾಗಿರ್ಬೋದು, ಏರ್ಪೋರ್ಟ್ ರೋಡ್ ಇರ್ಬೋದು, ಈ ಕಡೆ ಯಲಹಂಕ ಕಾನ್ಸ್ಟಿಟ್ಯೂನ್ಸಿಲಿ ಮಾಗಡಿ ರೋಡಲ್ಲಿ ಇರ್ಬೋದು, ಎಲ್ಲ ಏರಿಯಲ್ಲೂ ಅಷ್ಟೇ ಎಲ್ಲೆಲ್ಲಿ ಅರ್ಬನ್ ಗ್ರೋತ್ ಜಾಸ್ತಿ ಆಗಿದೆ ಅದಕ್ಕೆಲ್ಲ ಮುಂದಕ್ಕೆ ನಾವು ಸ್ವಲ್ಪ ಪ್ಲಾನಿಂಗು ಅಚ್ಚುಕಟ್ಟಾಗಿ ಮಾಡಬೇಕು. ಯಾಕೆಂದರೆ ಕೆಲವು ಕಾರ್ಪೊರೇಷನ್ ಕಸನ ಇಲ್ಲಿ ಮಾತ್ರ ಇರ್ತದೋ ಕಾರ್ಪೊರೇಷನ್ ಬೌಂಡ್ರಿಲಿ, ಅಲ್ಲಿ ಬಿಟ್ಬಿಡೋದು, ಇದು ಪಂಚಾಯತಿ ಇದು ಅಂತ ಹೇಳ್ತಾರೆ, ಇದು CMCದು ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕು. ಯಾಕೆಂದರೆ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಜವಾಬ್ದಾರಿ ಕೊಡಬೇಕು. ಅದಕ್ಕೆ ಆಫೀಸರ್ಸ್ಗೂ ಸ್ವಲ್ಪ ಅಕೌಂಟಬಿಲಿಟಿ, ಯಾಕೆಂದರೆ ಮ್ಯಾಪಲ್ಲಿ ಮಾಡೋದಕ್ಕಿಂತ ನನ್ನ ಕಣ್ಣಲ್ಲಿ ಒಂದ್ಸಲಿ ನೋಡೋಣ ಅಂತ ಬೌಂಡ್ರಿಗಳನ್ನ ಅಂತೇಳಿ. ಕೆಲವು ಕಾರ್ಪೊರೇಷನ್ ಮಾಡ್ಬೇಕಾದ್ರೆ ಬೌಂಡ್ರಿಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಗಳಿರ್ತವೆ. ನಾವೇನಾದರೂ ರೆಕ್ಟಿಫಿಕೇಶನ್ ಮಾಡೋದಾದ್ರೂ ಹೀಗೆ ನಾವು ಮಾಡಬೇಕಾಗ್ತದೆ ಎಲೆಕ್ಷನ್ ಮುಂಚಿತವಾಗಿ. ಅದಕ್ಕೆ ಅದನ್ನೆಲ್ಲ ಸೆಪರೇಟ್ ಮಾಡೋಣ ಅಂತ ಫೀಲ್ಡ್ ವಿಸಿಟ್ ಇದೆ.